ಬಹುಜನ ಸಂಘಟನೆಗಳ ಒಕ್ಕೂಟ ಮತ್ತು ಜನಸಮೂಹ ಸಂಸ್ಥೆಯ ವತಿಯಿಂದ ಎಂಟನೇ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಈ ಒಂದು ಸಂಸ್ಥೆಯ ವ್ಯವಸ್ಥಾಪಕರು ಸಂಘಟಕರು ಆದಂಥ ನಮ್ಮ ವಿಜಯಕುಮಾರ್ ಅವರ ಹುಟ್ಟುಹಬ್ಬ ಕೂಡ ಇವತ್ತೇ ಇದೆ ನಾನು ನಿಜವಾಗ್ಲೂ ಹುಟ್ಟುಹಬ್ಬಗಳಿಗೆ ವಿರೋಧಿ ನಾನು ಹುಟ್ಟಬ್ಬ ನಾನು ಇದುವರೆಗೂ ಮಾಡಿಕೊಂಡಿಲ್ಲ ಅದೇ ರೀತಿಯಾಗಿ ಬೇರೆಯವ್ರದ್ದು ಮಾಡಬಾರ್ದು ಅಂತ ಮಾಡಿದ್ರೆ ಯಾರ್ದು ಮಾಡಬೇಕು ಅಂಬೇಡ್ಕರ್ ಅವರು ಮಹಾತ್ಮ ಗಾಂಧಿಯವರು ಉಳ್ಳಂಥ ಪುರುಷರು ಮಾಡೋದು ಸೂಕ್ತ ನಮ್ಮತ್ತವರೆಲ್ಲ ಪ್ರತಿಯೊಬ್ಬರು ಕೇಕ್ ತಂದುಬಿಡೋದು ಹುಟ್ಟುಹಬ್ಬ ಹುಟ್ಟುಹಬ್ಬ ಅಂತ ನನಗಿಷ್ಟ ಇಲ್ಲ ಆದ್ರೂ ಇವತ್ತು ನಮ್ಮ ವಿಜಯಕುಮಾರ್ ಅವ್ರನ್ನ ಈ ವೇದಿಕೆ ಮುಖಾಂತರ ಮೊತ್ತಿಲ್ಲಿ ಬಂದಿರತಕ್ಕಂಥ ಎಲ್ಲರ ಮುಖಾಂತರ ಏನು ಅದನ್ನ ಕಾರ್ಯಕ್ರಮ ಗ್ರವ ನಡೆಸ್ಕೊಂಡ್ ಬರ್ತಾ ಇದೆ ಅದಕ್ಕೆ ಅದನ್ನ ಸನ್ಮಾನಿಸ್ಬೇಕು ಅಂತ ನಾನು ಹುಟ್ಟು ಹಬ್ಬಕ್ಕೆ ಸನ್ಮಾನಿಸ್ತಾ ಇರೋದಲ್ಲ ಕಾರ್ಯಕ್ರಮದ ರೂವಾರಿ ಆಗಿರೋದ್ರಿಂದ ಸನ್ಮಾನಿಸ್ಬೇಕು ಅಂತ ತಗೊಂಬಪ್ಪ ಆಗ ಇದು ಇದೆಲ್ಲ ತಂದಿದ್ದೆ ತಗೊಂಬಾ ಇಲ್ಲ ಅಲ್ಲೇ ಅಲ್ಲೇ ಕಡೆ ಇಲ್ಲ ಪರಲ್ ಪರಲ್ಲ ಪರಲ್ಲ ಓಕೆ ಸರ್ ಬೈಟಪ್ಪ ದೇವರು ಒಳ್ಳೇದು ಮಾಡಲಿ ಇದಾ ಯಾವ್ದು ಇದ ನಾನು ತಗೊಂಡಿದ್ದು ಹಾಂ ಇರಲಿ ಬಿಡಿ ಎರಡು ತಗೊಡ್ತೀನಿ ಓಕೆ ಈ ಒಂದು ಕಾರ್ಯಕ್ರಮಕ್ಕೆ ನನ್ನೊಂದಿಗೆ ವೇದಿಕೆಯನ್ನು ಹಚ್ಕೊಂಡಿರ್ತಕ್ಕಂಥ ಎಲ್ರಿಗೂ ಒಂದು ಸುತ್ತ ಯಾಕಂದರೆ ಬಹಳಷ್ಟು ಸಲ ಹೆಸರು ರಿಪೀಟ್ ಆಗಿದ್ದಾವೆ ಬಹಳಷ್ಟು ಸಲ ಹೆಸರುಗಳು ಹೇಳಿ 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 ಜನರಿಗೆ ಎಷ್ಟು ಸಲ ಹೇಳ್ತೀರಪ್ಪ ಇವ್ರ ಹೆಸರುಗಳು ಅಂತ ಹೇಳಿ ಅಂದ್ಕೊಳ್ತೀರನ ಅದು ಬೇಡ ಎಲ್ರಿಗೂ ಒಂದು ಸುತ್ತ ನನ್ನೊಂದಿಗೆ ಹಸಿರಾಗಿರ್ತಕ್ಕಂಥ ಎಲ್ರಿಗೂ ಒಂದಿಸಿ ಡಾಕ್ಟರ್ ಅಂಬೇಡ್ಕರ್ ಅವರು ಅವರ ಆಶಯ ಶಿಕ್ಷಣ ಸಂಘಟನೆ ಹೋರಾಟ ಈ ಮೂರನ್ನು ಮೈಗೂಡಿಸ್ಕೊಂಡು ನಮ್ಮ ಮುಲ್ಬಾಲ್ ತೂಕಲ್ಲಿ ಉತ್ತಮವಾದಂಥ ಸಂಘಟನಾಕಾರಿಯಾಗಿ ಬೆಳೆಯುತ್ತಿರುವ ವಿಜಯ್ ನಮ್ಮ ವಿಜಯಕುಮಾರ್ ಅವರಿಗೆ ಹೃತ್ಪೂರ್ವಕಾದ ಅಭಿನಂದನೆಗಳನ್ನು ನಾನು ಸಲ್ಲಿಸೋಕೆ ಇಚ್ಛೆ ಪಡ್ತೀನಿ ಕೈ ಕೂಡ ತೊಟ್ಟತಾ ಇಲ್ಲ ಅವರು ಅಂದ್ರೆ ನಿಮ್ಮನ್ನ ಬಹಳ ಹೊತ್ತು ಕಾಯಿಸ್ತಿದ್ದೀವಿ ಅಂತ ಏನಾದ್ರೂ ಐದೇ ನಿಮಿಷ ಬಿಟ್ಟು ಬಿಡ್ತೀವಿ ನಾನು ಜಾಸ್ತಿ ಹೊತ್ತು ತಗೊಳ್ಳಲ್ಲ ಯಾಕಂತಂದ್ರೆ ಇವತ್ತು ನಮ್ಮ ವಿಜಯಕುಮಾರ್ ಮಾಡ್ತಾ ನಾನು ನೋಡ್ಕೊಂಡು ಬಂದಿದ್ದೀನಿ ಹೋರಾಟಗಳು ಮಾಡಿಕೊಂಡು ಸಂಘಟ ಸಂಘಟನೆಗಳನ್ನೆಲ್ಲ ಮಾಡ್ಕೊಂಡು ಬಂದಿದ್ದಾನೆ ಅದ್ರ ಜೊತೆಗೆ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಓದಿರ್ತಕ್ಕಂಥ ಮಕ್ಕಳಿಗೆ ಯಾರು ಉತ್ತಮವಾಗಿ ಓದಿದ್ದಾರೋ ಇರೆಸ್ಪೆಕ್ಟಿವ್ ಆಫ್ ಕ್ಯಾಸ್ಟ್ ಅಂಡ್ ಕ್ರೇಡ್ ಗುರ್ಸಿ ಅವ್ರಿಗೆ ಸನ್ಮಾನಿಸ್ತಾ ಇರತಕ್ಕಂಥ ಕಾರ್ಯಕ್ರಮ ಶಿಕ್ಷಣಕ್ಕೂ ಕೂಡ ಅದನ್ನು ಕೈ ಈಗ ಶಿಕ್ಷಣಕ್ಕೂ ಒಂದು ಕೈ ಹಾಕಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ ನಿಲುವು ಏನಿತ್ತು ಆ ನಿಲುವನ್ನು ಇವತ್ತು ನಮ್ಮ ಕುಮಾರ್ ಅವರು ರೂಢಿಸ್ಕೊಂಡು ಅದನ್ನ ಕಾರ್ಯರೂಪಕ್ಕೆ ತರ್ತಾ ಇರೋದಕ್ಕೆ ನಿಜವಾಗ್ಲೂ ಅಭಿನಂದಿಸ್ತೀನಿ ಅದ್ರ ಜೊತೆಗೆ ಇವತ್ತಿಲ್ಲಿ ಸೇರಿರ್ತಕ್ಕಂಥ ಜನ ಕೂಡ ಬಹಳಷ್ಟು ಸಮಯದಿಂದ ಕಾಯ್ತಾ ಇದ್ದೀರಾ ನಿಜವಾಗ್ಲೂ ನಾವು ಬೇರೆ ಕಡೆ ಕೆಲವು ರಾಜಕೀಯ ಮೀಟಿಂಗ್ಗಳಿಗೂ ಅವು ಇವು ಬಂದಾಗ ಬೇರೆ ಬೇರೆ ರೀತಿಯಾಗಿ ಅಂಶಗಳನ್ನು ಕೊಟ್ಟು ಬಂದು ಕೂತಿರ್ತಾರೆ ಇಲ್ಲಿ ಇವತ್ತು ಬಂದಿರ್ತಕ್ಕಂಥವ್ರು ಯಾರು ಯಾವುದೇ ಅಂಶಕ್ಕಾಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಬಂದು ಕೂತ್ಕೊಂತಿದ್ದೀರಲ್ಲ ನಿಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಬಹಳಷ್ಟು ಕಥೆಗಳು ಪುಸ್ತಕಗಳು ವಿಷಯಗಳು ಇದ್ದಾವೆ ಅದರಲ್ಲಿ ನನಗೆ ಬಹಳಷ್ಟು ನನ್ನ ಮನಸ್ಸಿಗೆ ನಾಟಿರ್ತಕ್ಕಂಥ ಒಂದು ವಿಷಯ ಅಂತಂದ್ರೆ ಅವರು ವಕೀಲರಾಗಿ ಕೇಸನ್ನ ವಾದಿಸ್ತಾ ಇರ್ತಾರೆ ಗಲ್ಲು ಶಿಕ್ಷೆ ವಿಧಿಸಿರ್ತಾರೆ ಅವ್ರನ್ನ ಉಳಿಸ್ಬೇಕು ಅಂತ ಹೇಳಿಬಿಟ್ಟು ಕೇಸ್ ಜಡ್ಜ್ ಹತ್ರ ವಾದಿಸ್ತಾ ಇರ್ತಾರೆ ವಾದಿಸ್ತಾ ಇದ್ದಾಗ ಯಾರೋ ಒಬ್ರು ಬಂದ್ಬಿಟ್ಟು ಒಂದು ಚೀಟಿ ಕೊಡ್ತಾರೆ ಆ ಚೀಟಿ ನೋಡಿದ ಜೋಬಲ್ಲಿ ಹಾಕೊಂಡ್ಬಿಡ್ತಾರೆ ಜೋಬಿಯಲ್ಲಿ ಹಾಕೊಂಡ್ಬಿಟ್ಟು ಕೇಸ್ ವಾದಿಸ್ತಾ ಇರ್ತಾರೆ ಮಧ್ಯಾಹ್ನ ಆಗತ್ತೆ ಊಟಕ್ಕೆ ನಿಲ್ಲಿಸ್ತಾರೆ ಜ ಅವಾಗ ಕೋರ್ಟ್ ಅಜ್ಜರ್ನಾಗತ್ತೆ ಅವಾಗ ಜಡ್ಜ್ ಅವ್ರು ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಪುನಃ ಸೀಟಿಗೆ ಬರ್ತಾರೆ ಇವರು ಸೀಟ್ ಚೀಟಿ ತೆಗೆದು ನೋಡಿರ್ತಾರೆ ಅದನ್ನು ಹಂಗೆ ಇಟ್ಕೊಂಡಿರ್ತಾರೆ ಕೇಸ್ ಇರ್ತಾರೆ ಜಡ್ಜ್ ಕೇಳ್ತಾರೆ ನೀನು ಆವಾಗಲೇ ವಾದಿಸ್ತಾ ಇದ್ದಾಗ ಯಾರೊಬ್ಬದನ್ನ ಚೀಟಿ ಕೊಟ್ಟಲ್ಲ ಏನದು ಅಂತ ನನ್ನ ಕೇಸ್ ಮುಗಿದು ಸ್ವಾಮಿ ಆಮೇಲೆ ಹೇಳ್ತೀನಿ ಅಂತಾರೆ ಏನದು ಹೇಳು ಅಂತಂದಾಗ ನನ್ನ ತಾಯಿ ಸುತ್ತೋಗಿದ್ದಾರೆ ಅಂತೇಳಿ ಲೆಟ್ರ್ ಕೊಟ್ಬಿಟ್ಟು ಹೋಗಿದ್ದಾರೆ ಅಂತ ಹೇಳ್ತಾರೆ ಅಂದರೆ ತನ್ನ ತಾಯಿ ಸತ್ತೋಗಿರೋದಲ್ಲಿದ್ದರೂ ಕೂಡ ಈ ಒಂದು ಕೇಸನ್ನು ಕೈಗೆತ್ಕೊಂಡು ವಾದಿಸ್ತಾ ಇರ್ತಾರೆ ಯಾಕೆ ನೀನು ಅಡ್ಜರ್ ಮಾಡ್ಕೊಂಡು ಹೋಗ್ಬೋದಾಗಿತ್ತಲ್ಲ ಅಂದರೆ ಸರಿ ಸ್ವಾಮಿ ನಾನು ಅಡ್ಜರ್ ಮಾಡ್ಕೊಂಡು ಹೋದ್ರೆ ನೀವು ಇವ್ರನ್ನೆಲ್ಲ ಜೈಲು ಕಳಿಸ್ಬಿಡ್ತೀರಾ ಅವ್ರು ಗಲಶಿಕ್ಷೆ ವಿಧಿಸ್ತೀರಾ ನಮ್ಮ ತಾಯಿ ಸುತ್ತಿದ್ದಲ್ಲಿ ಇವ್ರನ್ನಾದರೂ ಬಂದಿಸ್ಕೊಳ್ಳೋಣ ನಮ್ಮ ತಾಯಿ ಹೆಸರಲ್ಲಿ ಅಂತ ಹೇಳ್ತಾರೆ ಅಂಥ ಒಂದು ಸಂಘಟನಾ ಕ್ಷತ್ರ ಅವರು ಅವರ ಆಶಯದಲ್ಲಿ ನಾನು ನಮ್ಮ ವಿಜಯಕುಮಾರ್ ಅವರಿಗೆ ಕಿವಿ ಕೂಡ ಹೇಳ್ತೀನಿ ನೀವೇನು ಈಗ ಸಂಘಟನೆ ಮಾಡಿಕೊಂಡು ಯಾರ ದೀನ ದಲಿತರು ಯಾರು ತಿಳಿತಕ್ಕೊಳ್ಗಾಗಿದ್ದಾರೋ ಯಾರು ಕಷ್ಟದಲ್ಲಿದ್ದಾರೋ ಅವರೆಲ್ರಿಗೂ ಸಹಾಯ ಮಾಡಿಕೊಂಡಿರ್ತಕ್ಕಂಥ ನಿನ್ನ ಕಾರ್ಯವನ್ನು ನಾವು ಮೆಚ್ಚಿ ಮುಲ್ಬಾಲ್ ತಾಲೂಕಿನಲ್ಲಿ ಇರತಕ್ಕಂಥ ಎಲ್ಲ ದಲಿತ ಸಂಘಟನೆಗಳ ಕಾರ್ಯಕರ್ತರಲ್ಲಿ ನೀನೊಬ್ಬ ಪ್ರಮುಖನು ಅಂತೇಳಿ ಗುರುತಿಸಿ ನಾನು ಇವತ್ತು ಘಂಟಾ ಘೋಷವಾಗಿ ಹೇಳ್ತಾ ಇದ್ದೀನಿ ನಮ್ಮ ಸಹಕಾರ ನಮ್ಮ ಬೆಂಬಲ ನಿನಗಿರುತ್ತೆ ನೀನು ಯಾರು ನಿಜವಾದ ತುಳಿತಕ್ಕೊಳಗಾಗಿದ್ದಾರೋ ಯಾರು ದಿನ ದಲಿತರಿದ್ದಾರೋ ಯಾರು ಅಮಾಯಕರಿದ್ದಾರೋ ಅವರಿಗೆ ನಿನ್ನ ಸಹಕಾರ ಈ ಲಭಿಸಲಿ ನಿನ್ನ ಸಹಕಾರಕ್ಕೆ ನಮ್ಮ ಬೆಂಬಲ ಸದಾ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ಅದೇ ರೀತಿಯಾಗಿ ನಮ್ಮ ದೇಶ ಕೂಡ ಎಂಥ ಪವಿತ್ರವಾದ ದೇಶ ಅಂತಂದರೆ ಈಗ ಈ ಐದು ಬೆರಗಳಲ್ಲಿ ಒಂದು ಚಿಕ್ಕದು ದೊಡ್ಡದು ಹಿಂಗೆಲ್ಲ ಇದೆ ಇಲ್ಲೂ ಕ್ಯಾಸ್ಟು ಮತಗಳು ಭಾಷೆಗಳು ಕ್ರಿಮ್ ಇದು ಎಲ್ಲ ಕೂಡ ಡಿಫ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದ್ದಾವೆ ಆದರೆ ಈ ಡಿಫ್ರೆಂಟ್ ಇರತಕ್ಕಂಥ ಒಂದು ದೇಶ ಅದರಲ್ಲಿ ಡೈವರ್ಸಿಟಿ ಇರತಕ್ಕಂಥ ಇದರಲ್ಲಿ ಯೂನಿಫಿಕೇಶನ್ ಹೆಂಗಿರುತ್ತೆ ಅಂತಂದರೆ ಭಾರತ ಒಂದು ಎರಡು ಯುದ್ಧಗಳನ್ನು ಮಾಡುತ್ತೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಪಾಕಿಸ್ತಾನ ಮೇಲೆ ಯುದ್ಧ ಮಾಡುತ್ತೆ ಆವಾಗ ಇಲ್ಲಿರ್ತಕ್ಕಂಥ ಎಲ್ಲ ಜನ ಸಮೂಹ ಒಂದಾಗಿ ಒಂದು ದೇಶ ಆಗಿ ನಿಂತ್ಕೊಂಡು ಆ ಯುದ್ಧನ ಗೆದ್ದುಕೊಂಡು ಬಂದಿರ್ತಾರೆ ನಮ್ಮ ಭಾರತೀಯರು ಅದೇ ರೀತಿಯಾಗಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲೂ ಕೂಡ ಪಾಕಿಸ್ತಾನದ ಮೇಲೆ ಯುದ್ಧ ಆಗತ್ತೆ ಅಲ್ಲ ಯಾಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂದರೆ ಇಲ್ಲಿ ಜಾತಿಗಳು ಮತಗಳು ಧರ್ಮಗಳು ಭಾಷೆಗಳು ವಿಭಿನ್ನವಾಗಿದ್ರೂ ಕೂಡ ದೇಶ ಅಂತ ಬಂದಾಗ ಎಲ್ಲರೂ ಒಂದಾಗ್ತೀವಿ ಅನ್ನೋದಕ್ಕೆ ಇದೊಂದು ಉತ್ತಮವಾದಂಥ ಮಾರ್ಗದರ್ಶನ ಇದು ಇಡೀ ಪ್ರಪಂಚಕ್ಕೆ ಭಾರತ ಎಂತ ತೋರಿಸುವಂಥ ಒಂದು ಸೂಕ್ತವಾದಂಥ ಎಕ್ಸಾಂಪಲ್ ಭಾರತ ಆಗುತ್ತೆ ಒಂದಾಗಿ ಹೋರಾಡಿರತಕ್ಕಂಥ ಈ ದೇಶ ಈ ದೇಶದಲ್ಲಿ ಸಣ್ಣ ಪುಟ್ಟ ಜಗಳಗಳು ಯಾರೋ ಕಿಡಿಗೇಡಿಗಳು ಮಾಡ್ತಕ್ಕಂಥ ಇದಕ್ಕೆ ಹಿಂದೂ ಮುಸ್ಲಿಂ ಬೆರೆಸೋದು ಅಥವಾ ದಲಿತರು ಸುವರ್ಣಿಯರೊಂದು ಬೆಳೆಸೋದು ಇಂಥವೆಲ್ಲ ಬಂದಿರ್ತವೆ ಆದರೆ ದೇಶ ಎಂದು ಬಂದಾಗ ನಾವೆಲ್ಲರೂ ಭಾರತೀಯರು ಒಂದಾಗಿದ್ದೀವಿ ಆ ಒಂದೇ ಇದರಲ್ಲಿ ನಾವು ಅಡಿಯಲ್ಲಿ ಎಲ್ಲರೂ ಬಾಳಬೇಕು ಅದಕ್ಕೆ ಮೂಲ ಕಾರಣ ಏನು ಸಂವಿಧಾನ ಆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ದೀವಿ ಆ ಸಂವಿಧಾನಕ್ಕೆ ನಾವು ಗೌರವ ಕೊಡಬೇಕು ಅದನ್ನು ರಚಿಸತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಮ್ರಾಗಿದ್ದಾರೆ ಅವರು ಹಾಕಿಕೊಟ್ಟಂಥ ಅಡಿಪಾಯದಲ್ಲಿ ಇವತ್ತು ಭಾರತ ಭವ್ಯ ಭದ್ರವಾದಂಥ ಭಾರತ ಬುನಾದಿಯಲ್ಲಿ ಕಟ್ಕೊಂಡು ಬಂದಿದ್ದೀವಿ ಅದರ ಅಡಿಯಲ್ಲಿ ಇವತ್ತು ನೀವೆಲ್ಲ ಕೆಲಸ ಮಾಡ್ತಾ ಇರೋದು ನಿಜವಾಗ್ಲೂ ಸಂತೋಷ ಆಗುತ್ತೆ ಬಹಳಷ್ಟು ಮಕ್ಕಳು ಸ್ವಲ್ಪ ಶಕೆ ಇದ್ದರೂ ಕೂಡ ಸಾವಧಾನವಾಗಿದ್ದಾರಲ್ಲ ಅವರೆಲ್ಲರೂ ಇನ್ನು ಕಾಯಿಸೋದು ಬೇಡ ನನ್ನ ಎರಡು ಮಾತನ್ನು ಮುಟುಗೊಳಿಸ್ತಾ ಮುಂದಿನ ಕಾರ್ಯಕ್ರಮನ ಆಯೋಜನೆ ಮಾಡಬೇಕು ಅಂತ ಆಯೋಜಕರಲ್ಲಿ ತಿಳಿಸ್ತಾ ಇದ್ದೀನಿ ಥ್ಯಾಂಕ್ ಯು ಥ್ಯಾಂಕ್ ಯು